ನಮಸ್ತೆ ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡಕ್ಕೆ ತೋರ್ಸಕ್ಕೆ ಹೊರಟಿರೋದು Palak paneer. ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಬಾಣಲಿ ಕಾದಿದೆ, ಈರುಳ್ಳಿ ಹಾಕೋಣ, ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ, ಫ್ರೈ ಮಾಡ್ಕೊಳ್ಳೋಣ. ನೋಡಿರಿ, ಈರುಳ್ಳಿ ಹಾಕಿದ್ದೀನಿ. ಇವಾಗ 3 ಮೆಣಸಿನ್ಕಾಯಿ ತೊಗೊಂಡಿನಿ. 3 ಮೆಣಸಿನ್ಕಾಯಿನೂ ಇದ್ರೊಳಗೆ ಹಾಕ್ಬಿಡೋಣ, ಚೆನ್ನಾಗಿ ಫ್ರೈ ಆಗುತ್ತೆ. ನೋಡ್ರಿ, ಕೆಂಪು ಬಣ್ಣ ಬಂದಿದೆ. ಇವಾಗ ಗೋಡಂಬಿನ ನೀರೊಳಗೆ ಹಾಕಿ ನೆನೆ ಇಟ್ಟಿದ್ದೆ, ಅವನ್ನ ಹಾಕ್ಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ಬಿಡೋಣ. ಸ್ವಲ್ಪ ಒಂದು 5 ನಿಮಿಷ 5 ನಿಮಿಷ ಸ್ಟೀಮ್ ಆಗಲಿ, ಮೆತ್ತ ಬೇಯುತ್ತೆ, ಗ್ರೇವಿ ಚೆನ್ನಾಗಿ ಬರುತ್ತೆ. ನೋಡ್ರಿ, ಒಂದೆರಡು ಲವಂಗ, ಒಂದೆರಡು ಕರಿಮೆಣಸು, ಒಂಚೂರು ಚಕ್ಕೆ, ಅದನ್ನು ಇದ್ರೊಳಗೆ ಒಂದು 5 ನಿಮಿಷ ಕುದಿಯಕ್ಕೆ ಬಿಡ್ತೇನೆ. ನೋಡ್ರಿ, ಎಷ್ಟು ಚೆನ್ನಾಗಿ ಗ್ರೇವಿ ಮಾಡ್ಕೊಳಕ್ಕೆಲ್ಲ ಈರುಳ್ಳಿ ಹೆಂಗೆ ಫ್ರೈ ಆಗಿದೆ. ಇವಾಗ 1 ನಿಮಿಷ ಆರಕ್ಕೆ ಬಿಟ್ಬಿಡೋಣ ಮಿಕ್ಸಿ ಹಾಕ್ಯನಕ್ಕೆ. ಗ್ರೇವಿ ಆ ಕಡೆ ಆರಕ್ಕೆ ಬಿಟ್ಟಣ. ಇದು ಒಂದು ಸ್ವಲ್ಪ ಪಾಲಕ ಬಿಸಿನೀರೊಳಗೆ ಹಾಕ್ಬಿಡೋಣ, ಹಸಿ ವಾಸನೆ ಹೋಗಂಗೆ. ಪಾಲಕ್ ಪನ್ನೀರಿಗೆ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಈ ಥರ ಬಿಸಿನೀರೊಳಗೆ ಹಾಕಬೇಕು. ನೋಡ್ರಿ, ಬಿಸಿನೀರೊಳಗೆ ಹಾಕಿ ಸಕ್ನ ಕುದಿಯೋ ನೀರಲ್ಲಿ ಎಷ್ಟು ಚೆನ್ನಾಗಿದೆ. ಹಿಂಗೆ ತೆಗೆದು ಬಿಡೋಣ. ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಬಿಡೋಣ, ಸ್ವಲ್ಪ ತಣ್ಣಗೆ ಹಾಸಕ್ನ. ಅದೇ ಬಾಣಲೆ ಇಟ್ಟಿದ್ದಾನೆ. ಇವಾಗ 2 ಸ್ಪೂನು ಎಣ್ಣೆ ಹಾಕ್ಬಿಡೋಣ. 2 ಸ್ಪೂನ್ ಎಣ್ಣೆ ಹಾಕೀನಿ, 1 ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಇಲ್ಲ ಬೆಣ್ಣೆ ಇದ್ದರೆ ಹಾಕ್ಬೋದು. ನೋಡ್ರಿ, ಈರುಳ್ಳಿ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನು. ನೋಡ್ರಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಪಾಲಕ ಎಲ್ಲ ರುಬ್ಬಿಡ್ಕೊಂಡಿರೋದು ಹಾಕ್ಬಿಡೋಣ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಧನಿಯಾ ಪೌಡ್ರು, ಒಂದು ಕಾಲು ಸ್ಪೂನ್ ಗರಂ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. Palak paneer ತುಂಬ ಟೇಸ್ಟ್ ಬರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಸಿ ಇದೆ, ಒಂದು 5-10 ನಿಮಿಷದಾಗ ಮಾಡ್ಕೋಬೋದು. ನೋಡ್ರಿ ವೀಕ್ಷಕರೇ, ಗ್ರೇವಿ ಎಲ್ಲ ಕುದೀತಾ ಇದೆ. ಇವಾಗೆ ಪನ್ನೀರ್ಗೂ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇವಾಗ ಹಾಕ್ಬಿಡ್ತಾನೆ. ಚೆನ್ನಾಗಿ ಬರುತ್ತೆ Palak paneer. ಮನೇಲಿ ನೀವೇ ಎಲ್ಲರೂ ಟ್ರೈ ಮಾಡಿರಿ. ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ನೋಡಿರಿ, ಇದೆಲ್ಲ ಪನ್ನೀರ್ ಒಂದು ಸ್ವಲ್ಪ ಮೆಲ್ಲಕ್ಕೆ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೊಂಬಿಡ್ರಿ. ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿ ಕುದಿಸ್ಬಿಡೋಣ. ಚೆನ್ನಾಗಿ ಬರುತ್ತೆ Palak paneer, ಮಸ್ತಾಗುತ್ತೆ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸರಿ ಮಾಡ್ಕೊಳ್ರಿ. ನಮ್ಮ ಚಾನಲಿಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ. ನೋಡಿರಿ, ಆಗಿದೆ.
ನೋಡಿ, Palak paneer ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗೆಲ್ಲ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ. ನೋಡಿ ವೀಕ್ಷಕರೇ, Palak paneer ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಚಪಾತಿ ಜೊತೆಗೆ ತುಂಬ ಟೇಸ್ಟ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಒಳ್ಳೆಯದು. ಎಲ್ಲರೂ ಮಾಡಿರಿ, ಎಲ್ಲರೂ ತಿನ್ನಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಒಂದು ಲೈಕ್ ಕೊಡಿರಿ.